Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನದಿಂದ ವ್ಲಾಗ್ಸ್ ಇದು ಮಾಡಿಟ್ಕೊಂಡಿದ್ದೆ ಸಂಕ್ರಾಂತಿ ಹಬ್ಬದ್ದಿದು, ಬಟ್ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಮತ್ತು ವ್ಲಾಗ್ಸ್ನೂ ಈಗ ಇತ್ತೀಚೆಗೆ ಅಷ್ಟಾಗಿ ಮಾಡಿಲ್ಲ. ಇದೊಂದು ವೀಡಿಯೋ ಇತ್ತಲ್ಲ ಅಂದ್ಬಿಟ್ಟು ಎಡಿಟ್ ಮಾಡಿ ಹಾಕೋಣ ಅಂದ್ಬಿಟ್ಟು ಈಗ ಎಡಿಟ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಊರಿಗೆ ಹೋಗಿದ್ದ ದಿನ. ಅವತ್ತು ನಮ್ಮೂರಿಗೆ ಬಸ್ಸು ಸಿಕ್ಕಿರಲಿಲ್ಲ, 2-3 ಬಸ್ಸು ಹತ್ತಿ ಹೋಗಿದ್ದಾಯಿತು. ಇಲ್ಲಿ ಬಸ್ ಸ್ಟಾಪಲ್ಲಿ ಅಂದರೆ ಮಕ್ಕಳಿಗೆ ಪ್ರೆಗ್ನೆಂಟು ಆ ಥರದವ್ರಿಗೆ ಕೊಡೋಕ್ಕೆ ಅಂತಲೇ ರೂಮ್ ಇತ್ತು. ಅದು ನಾವು ಕೇಳಿದ್ವಿ. ಅಲ್ಲಿದ್ದಿದ್ದು ಒಬ್ಬರು ಇಲ್ಲಿ ನಿಂತಿದ್ದಾರೆ ನೋಡಿ, ಅವರು ಕೊಡಲಿಲ್ಲ. ಅದಕ್ಕೋಸ್ಕರನೇ ಆ ವೀಡಿಯೋನ ಮಾಡ್ಕೊಂಡಿದ್ದು. ಬಿಟ್ಟಾಕಿ, ಅದು ಬೇಡ ನಮಗೆ. ಆದರೂ ಅವ್ರಿಗೊಂಚೂರು ಮಾನವೀಯತೆ ಇದ್ದಿದ್ರೆ ಬಿಡ್ತಾಯಿದ್ರು, ಬಟ್ ಬಿಡಲಿಲ್ಲ. ಇರಲಿ ಬಿಡಿ, ಹೋಗಲಿ. ಅದಾದಮೇಲೆ ಊರಿಗೆ ಬಂದಮೇಲೆ ನಮ್ಮ ಮನೆಯವ್ರು ಗಾಡೀಲಿ ಬಂದರು, ನಾವು ಬಸ್ಸಲ್ಲಿ ಹೋಗಿದ್ದು. ಎಲ್ಲರೂ ಬಂದಮೇಲೆ ನಾವು ಹೋಗಿ ಒಂದು 1 ಅವರ್ಗೇನೋ ನಮ್ಮ ಮನೆಯವ್ರು ಬಂದಿದ್ದು. 1 ಅವರ್ 2 ಅವರ್ ಆದಮೇಲೆ ಬಂದಿದ್ದು. ಅವ್ರು ಬಂದಮೇಲೆ ಮತ್ತೆ ನಾವು ನಮ್ಮೂರಿಂದ ಸಿಟಿ ಅಂದರೆ ಹತ್ರ ಇರೋ ಒಂದು ಊರಿಗೆ ಹೋಗ್ತಾಯಿದ್ವಿ. ಅಂದರೆ ಮನೆಗೆ ಬೇಕಾಗಿರೋ ಸಾಮಾನು ಎಲ್ಲ ತೊಗೊಂಡು ಬರೋಣ ಅಂತ ಹೋಗ್ತಾಯಿದ್ವಿ. ಆಗ ಮಾಡ್ಕೊಂಡಂಥ ವೀಡಿಯೋ ಇದು. ಚಿಕ್ಕವನ್ನ ಮನೆಯಲ್ಲೇ ಬಿಟ್ಟು ನಮ್ಮ ಅತ್ತೆಯವರು ಇದ್ದಾರಲ್ಲ, ಇಬ್ಬರು ಇದ್ದಾರೆ, ಇಬ್ಬರು ನೋಡ್ಕೊತಾರೆ ಅಂದ್ಬಿಟ್ಟು ಮಲಗಿದ್ದ. ಆವಾಗ ನಾವು ಹೋಗ್ತಾಯಿದ್ವಿ. ನನ್ನ ದೊಡ್ಡ ಮಗ ಎಲ್ಲೋದರೂ ಅವ್ನ ಗಾಡಿ ಹತ್ಬಿಡ್ತಾನೆ, ಹಾಗಾಗಿ ಅವನ ಜೊತೇಲಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನು ಅದಾದಮೇಲೆ ನಾವು ಹೇಳಿದ್ವಲ್ಲ, ನಮ್ಮೂರ ಹತ್ರ ಇರೋ ಅಂದರೆ ಸಿಟಿ ಏರಿಯಾ ಅಂತ, ಅಲ್ಲಿ ತುಂಬಾ ಚೆನ್ನಾಗಿ ರಂಗೋಲಿಯನ್ನು ಬಿಟ್ಟಿದ್ದು. ಅಂದರೆ ನಾವು ಹಬ್ಬದ ದಿನವೇ ಅಲ್ವ ಹೋಗಿದ್ದು, ಹಂಗಾಗಿ ಎಲ್ಲರ ಮನೆ ಮುಂದೆನೂ ತುಂಬ ಚೆನ್ನಾಗಿ ರಂಗೋಲಿಗಳನ್ನ ಬಿಟ್ಟಿದ್ರು. ಹಾಗಾಗಿ ಅದೊಂದು ವೀಡಿಯೋ ಮಾಡಿಕೊಂಡೆ. ಅದಾದ ನಂತರ ಒಂದು ಸ್ವಲ್ಪ ಬ್ಯಾಂಗಲ್ ಸ್ಟೋರಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪೆಲ್ಲ ತೊಗೊಬೇಕಿತ್ತು, ಇರಲಿಲ್ಲ. ಹಾಗಾಗಿ ಅದನ್ನು ತೊಗೊಂಡು ಇನ್ನು ಊರಲ್ಲಿ ಏನೋ ಈ ಥರ ಎತ್ತಿನ ಗಾಡಿ ಎಲ್ಲ ತೊಗೊಂಡು ಹೋಗ್ತಾಯಿದ್ರು, ಏನು ಅಂತ ಸರಿಯಾಗಿ ಅರ್ಥ ಆಗಲಿಲ್ಲ. ಅದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು. ಅದಾದಮೇಲೆ ಮತ್ತೆ ನಮ್ಮೂರ ಕಡೆಗೆ ನಾವು ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿಯನ್ನು ಬಿಡಿಸಿದ್ದಾರೆ, ತುಂಬ ಬಣ್ಣ ಎಲ್ಲ ಹಾಕಿ ಚೆನ್ನಾಗಿ ಬಿಡಿಸಿದ್ದಾರೆ. ಇನ್ನೊಂದು ರಂಗೋಲಿ ಸಿಗಲಿಲ್ಲ ನನಗೆ ವೀಡಿಯೋ ಮಾಡ್ಕೊಳ್ಳಿಕ್ಕೆ. ಅದು ಸಹ ಹಸು ಎಲ್ಲ ಬಿಡಿಸಿ ತುಂಬ ಚೆನ್ನಾಗಿ ಕಲರಿಂಗ್ ಎಲ್ಲ ಮಾಡಿದರು. ಅದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನಾವು ಸರಿಯಾಗಿ ನೋಡಲಿಲ್ಲ ಅದನ್ನು. ಆಮೇಲೆ ಅಂದ್ಕೊಂಡ್ವಿ, ಏ ಅಲ್ಲಿ ಹಸು ಎಲ್ಲ ಬಿಡಿಸಿದ್ರೆ ಚೆನ್ನಾಗಿತ್ತಲ್ವ ಅಂತ. ಇನ್ನು ಮುಂದೆ ಹೋಗ್ತಾ ಇನ್ನೊಂದು ನೋಡಿ, ಅದು ಕೂಡ ತುಂಬಾ ಚೆನ್ನಾಗಿದೆ ರಂಗೋಲಿ. ನಮ್ಮ ಮನೆಯವ್ರಿಗೆ ಸ್ಲೋ ಮಾಡಿ ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿದೆ, ಆವಾಗ ಸ್ಲೋ ಮಾಡಿದ್ರು. ಇದೆ ನೋಡಿ ಆ ರಂಗೋಲಿ.
ಹಳ್ಳೀಲೂ ಹೇಳ್ಬೇಕಂದ್ರೆ ಹಳ್ಳಿ ಸಂಪ್ರದಾಯನೇ ಸಿಟೀಲೂ ಬಳಸ್ತಾ ಇರೋದು. ಹಳ್ಳೀಲಿ ಇತ್ತೀಚೆಗೆ ಕಮ್ಮಿ ಆಗಿತ್ತು, ಮತ್ತು ಈಗ ಅದೇ ಸೊಗಡನ್ನು ರೂಢಿಸ್ಕೊತಾ ಇದ್ದಾರೆ. ತುಂಬಾ ಚೆನ್ನಾಗಿ ಬಿಡಿಸ್ತಾರೆ ರಂಗೋಲಿಗಳನ್ನ. ಹಬ್ಬಗಳನ್ನಂತೂ ನೋಡೋಕ್ಕೆ ಚೆಂದ. ಸಗಣಿ ಎಲ್ಲ ಹಾಕಿ ಸಾರಿಸಿ ರಂಗೋಲಿಗಳನ್ನು ಬಿಟ್ಟಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದಾದ ನಂತರ ಮನೆಗೆ ಬಂದಮೇಲೆ ಸಂಜೆ ಅದೇ ದನಗಳು ಹಸುಗಳನ್ನ ಎಲ್ಲ ಕಿಚಾಯಿಸ್ತಾರಲ್ಲ, ಅದನ್ನು ನೋಡೋದಕ್ಕೆ ಅಂತ ಹೋಗ್ತಾಯಿದ್ವಿ. ಮನೇಲಿ ಕಾಫಿ ಅದು ಇದು ಅಂತ ಲೇಟೇ ಆಗೋಯಿತು. ನಮ್ಮ ಮನೆಯವ್ರು ಹಂಗೂ ಬೇಗ ನಡಿ ಹೋಗೋಣ ಅಂತಿದ್ರು, ನಾನು ಕೇಳಲಿಲ್ಲ, ಟೈಮ್ ಆಗುತ್ತೆ ಬಿಡಿ ಅಂತ ಬಂದ್ವಿ. ಹಂಗೂ ನಾವು ಪರವಾಗಿಲ್ಲ ಹೋಗೋಣ, ಲೇಟಾದರೂ ಪರವಾಗಿಲ್ಲ ಅಂತ ನಾನು ಹೊರಟೆ. ಅಲ್ಲಿ ಅಂದರೆ ಮುಂದೆ ಸಿಗ್ತಾರಲ್ಲ ಎಲ್ಲರೂ, ಮುಗ್ದೋಯ್ತು ಇನ್ನೇನಕ್ಕೆ ಹೋಗ್ತೀರಾ, ಮುಗ್ದೋಯ್ತು ಇನ್ನೇನಕ್ಕೆ ಹೋಗ್ತೀರಾ ಅಂತ ಹೇಳಿದ್ರು 2-3 ಜನ. ಹಾಗೂ ನಾನು ಸ್ಲೋ ಮಾಡಿದೆ ನಡೆಯೋದನ್ನು. ಆಮೇಲೆ ಆಗಿದ್ದಾಗಲಿ ನೋಡೋಣ, ಸಿಕ್ಕಷ್ಟೇ ಸಿಗಲಿ ಅಂತ ಮುಂದೆ ಹೋದೆ. ಅಷ್ಟಾದರೂ ಸಿಕ್ತಲ್ಲ, ಉರಿತಾ ಇತ್ತು, ಏನು ಆರೋಗಿರಲಿಲ್ಲ. ಅದನ್ನು ನೋಡು ಸ್ವಲ್ಪ ಖುಷಿ ಆಯಿತು. 2 ವರ್ಷದ ಹಿಂದೆ ಅವನು ಇಶಾಂತ್ ಈ ಥರ ಪಾಪು ಇದ್ದ, ಆವಾಗ ಎತ್ಕೊಂಡಿದ್ದಿದ್ದು. ಅದಾದಮೇಲೆ ಈಗ ಇವನು ಪರವಾಗಿಲ್ಲ, ಖುಷಿ ಆಯಿತು. ಇನ್ನು ಅದಾದಮೇಲೆ ಇದು ಮಾರನೇ ದಿನ ನನ್ನ ಮಗನಿಗೆ ಮುಡಿ ಕೊಟ್ಟಾದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
Hi friends, good morning.
9 ತಿಂಗಳು ಮುಡಿ ಕೊಡಬೇಕಾಗಿತ್ತಲ್ಲ, ಹಂಗಾಗಿ ನನ್ನ ಮಗಂದು ಓಲೆ ಇದು ಗುಂಡು ಕೆಳಗಡೆದು ಒಂದು ಓಲೆದು ಬಿದ್ದೋಗ್ಬಿಟ್ಟಿದೆ.
Already good morning ಅಲ್ಲ, ಗುಡ್ ಆಫ್ಟರ್ನೂನ್ 1:45 ಆಗಿದೆ. ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ನಮ್ಮೂರ ದೇವಸ್ಥಾನಕ್ಕೆ.
ಅದು ಇಲ್ಲಿ ಬೆಂಗಳೂರಲ್ಲಿ ಮನೇಲಿದ್ದಾಗಲೇ ಬಿದ್ದೋಗ್ಬಿಟ್ಟಿದೆ.
ನನ್ನ ಮಗನ ಮುಡಿ ಕೊಟ್ಟಿದ್ದೀವಿ ನೋಡಿ, ಹೇಗೆ ಕಾಣಿಸ್ತಾ ಇದ್ದಾನೆ ಗುಂಡು ಗುಂಡು ಗುಂಡು.
ಅದಾದಮೇಲೆ ಅದು ಸಿಕ್ತು ಒಂದು, ಅದೇ ನಾವು ಊರಿಗೆ ಹೋಗಿ ಬಂದಮೇಲೆ ರಿಟರ್ನು ಹಾಸಿಗೆ ಮೇಲೆ ಬಿದ್ದಿತ್ತು, ಸಿಕ್ತು.
ಅದೆಲ್ಲ ಯಪ್ಪ ರಾಮ ಹೋಯ್ತು ನನ್ನ ಸರ. ಹಾಂ,
ತುಂಬಾ disappoint ಆಗಿತ್ತು, ಅಯ್ಯೋ ಈಗಿನ ರೇಟು ಚಿನ್ನದಲ್ಲಿ ಅದು ಗುಂಡು ಒಂದು ಅರ್ಧ ಗ್ರಾಮಾದ್ರು ಬರ್ತಿತ್ತೇನೋ, ಕಳೆದೋಯ್ತಲ್ಲ ಅಂತ ತುಂಬಾ ಡಿಸಪಾಯಿಂಟ್ ಆಗಿತ್ತು.
welcome back to our YouTube channel Manasachar Kannada vlogs. ಎಲ್ಲರೂ ಹೇಗಿದ್ದೀರಾ?
ಬಟ್ ಸಿಕ್ಕಾಗ ತುಂಬಾ ಖುಷಿ ಆಯಿತು.
ಇಶಾಂತ್
ಇನ್ನು ಮುಡಿ ಎಲ್ಲ ಕೊಟ್ಟು ನಮ್ಮ ಮನೆ ದೇವರ ದೇವಸ್ಥಾನ ಇದು.
ಅವ್ನು ನೋಡಿದ್ರೆ ಅಲ್ಲಿ ಆಟ ಆಡ್ತಾವನೆ. ಇವರು ಮುಡಿ ಕೊಟ್ಕೊಂಡು ರೆಡಿ ಆಗಿದ್ದಾರೆ.
ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದಲ್ಲಿ ಜಾತ್ರೆಯನ್ನು ನಡೆಸ್ತಾರೆ.
ಈಗ ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು, ಪೂಜೆ ಎಲ್ಲ ಆದಮೇಲೆ ಸಿಗ್ತೀನಿ. ಜಾತ್ರೆ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ.
ಇಲ್ಲಿಗೆ ಬರೋಕ್ಕೆ ತುಂಬಾ ಖುಷಿ ನಮಗೆ. ಪ್ರತಿ ಸಂಕ್ರಾಂತಿ ಹಬ್ಬಕ್ಕೂ ನಾವು ಹೋಗೇ ಹೋಗ್ತೀವಿ. ನಾನು ಪ್ರೆಗ್ನೆಂಟ್ ಇದ್ದಾಗ ಬಂದಿದ್ದೆ, ಮತ್ತು ಪಾಪು ಹುಟ್ಟಾದ್ಮೇಲೆ ಬಂದಿದ್ದೆ, ಮದುವೆ ಆದ ಹೊಸರಲ್ಲಿ ಎಲ್ಲ ಬಂದಿದ್ದೀನಿ. ನಾವು ಮದುವೆ ಆಗಿ 5 ಇಯರ್ಸ್ ಆಯಿತು. 5 ಇಯರ್ಸಿಂದನೂ ಬಂದಿದ್ದೀನಿ, ಯಾವ ವರ್ಷವೂ ಮಿಸ್ ಮಾಡಿಲ್ಲ. ಇನ್ನು ಬೇರೆ ಹಬ್ಬಗಳಿಗೆ ಅಷ್ಟು ಕಮ್ಮಿ, ಇನ್ನು ಯುಗಾದಿಗೆ ಹೋಗ್ತಾ ಇರ್ತೀವಿ. ಅದು ಬಿಟ್ಟರೆ ಇದಕ್ಕೆ ಕಂಪಲ್ಸರಿ ಬಂದೇ ಬರ್ತೀವಿ. ನಮ್ಮ ಮನೆ ದೇವರಿರೋದು ದೇವರಹಳ್ಳಿ ಅಂತ, ದೇವಲಾಪುರ ಹತ್ರ ದೇವರಹಳ್ಳಿ ಅಂತ, ತಪಸ್ವಿರಾಯ ದೇವಸ್ಥಾನ, ಅಂದರೆ ತಪಸ್ವಿರಾಯ ದೇವಸ್ಥಾನ ಅದು.
ಅಲ್ಲಿ ಎಲ್ಲ ದರ್ಶನ ಮಾಡಿಕೊಂಡು ಪೂಜೆಯನ್ನು ಮಾಡಿಸಿ, ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ ಪೂಜೆ ಮಾಡಿಸಿ, ಹುಂಡಿಗೂ ದುಡ್ಡು ಹಾಕಿ, ಅದಾದಮೇಲೆ ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ಹಿಂದೆ ಒಂದು ದೇವರಿದೆ, ಹೆಣ್ಣು ದೇವರು, ಅದಕ್ಕೂ ಪೂಜೆಯನ್ನು ಮಾಡಿಸ್ಕೊಂಡು ಇನ್ನು ಅದಾದಮೇಲೆ ಇಲ್ಲಿ ಮೂರು ನಾಮ ಹಾಕ್ತಾರೆ. ಅದೇ ವೆಂಕಟರಮಣ ಸ್ವಾಮಿಗೆ ಹಾಕ್ತಾರಲ್ಲ, ಸೇಮ್ ಆ ಥರ ನಾಮ ಹಾಕ್ತಾರೆ. ಹುಡುಗಿರಿಗೆ ಒಂದು ಲೈನ್ ಕೆಂಪು ಕಲರ್ದು ಹಾಕ್ಬಿಟ್ಟು ಕೆಳಗಡೆ ಒಂದು ವೈಟ್ ಹಾಕ್ತಾರೆ. ಹುಡುಗರ್ಗೆ ಆ ಕಡೆ ಈ ಕಡೆ ವೈಟ್ ಹಾಕ್ಬಿಟ್ಟು ಒಂದು ರೆಡ್ ಹಾಕ್ತಾರೆ. ತುಂಬಾ ಸ್ಪೆಷಲ್ ಹೇಳಬೇಕಂದ್ರೆ ಆ ಥರ ನಾಮ ಹಾಕಿಸ್ಕೊಳ್ಳೋದು ನೋಡಿ ಈ ಥರ. ಅವನಿಗೂ ಸಹ ತಲೆಗೆ ಗಂಧನೆಲ್ಲ ಹಚ್ಚಿ ಬಂದ್ವಿ, ಹೊರಗಡೆ ಬಂದ್ವಿ. ಅದಾದ ನಂತರ ನಮ್ಮಮ್ಮ ಕೂಡ ಬಂದಿದ್ದರು. ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ, ನಮ್ಮ ಮಾವವ್ರು ಬಂದಿದ್ದರು. ನಮ್ಮ ಮಾವವ್ರು ಬಂದಿದ್ದು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ, ಅವರು ಹೊರಟ್ಬಿಟ್ರು, ಪಾಪುನ ಸ್ಕೂಲಿಂದ ಕರ್ಕೊಂಡು ಬರಬೇಕು ಅಂದ್ಬಿಟ್ಟು. ಅವ್ರು ಇದ್ದಿದ್ದು ಮೈಸೂರಿಂದ ಬಂದಿದ್ದರು. ಅದಾದಮೇಲೆ ಅವ್ರು ಹೋದ್ಮೇಲೆ, ಅಂದರೆ ಆನ್ the way ಒಂದು ಫಂಕ್ಷನ್ ಇತ್ತು ನಾಗಮಂಗ್ಲದಲ್ಲಿ, ಅಲ್ಲಿಂದ ಹಿಂಗೆ ಬಂದು ಅವರು ಹೊರಟ್ಬಿಟ್ರು. ಅದಾದಮೇಲೆ ನಮ್ಮ ಅಜ್ಜಿ ನಮ್ಮ ಅಮ್ಮ ಜೊತೆ ಒಂದು ಪಿಕ್ ತೊಗೊಂಡೆ. ನೋಡಿ ಇದು ದೇವಸ್ಥಾನ ಈಗ ಸ್ವಲ್ಪ ರಿನೋವೇಟಿವ್ ಮಾಡ್ತಾಯಿದ್ದಾರೆ. ಜಾತ್ರೆ ನೋಡಿ, ಜಾತ್ರೆ ಹೀಗೆ ಮಾಡ್ತಾರೆ. ಈ ಸಲ ಹೇಳ್ಬೇಕಂದ್ರೆ ಕಮ್ಮಿ ಅಂಗಡಿಗಳೆಲ್ಲ ಇದ್ದಿದ್ದು, ಹೋದ ಸಲ ಸ್ವಲ್ಪ ಜಾಸ್ತಿ ಇತ್ತು. ಇನ್ನು ನಮ್ಮ ಅಮ್ಮನ ಜೊತೆ ಚಿಕ್ಕವನು ಒಂದು ವೀಡಿಯೋ ಮಾಡಿಕೊಂಡೆ. ಜಾತ್ರೆ ನೋಡಿ, ಜಾತ್ರೆ ಆಟ ಸಾಮಾನು ಇದೆಲ್ಲ ಒಂಥರ ನೋಡೋಕ್ಕೆ ಚೆಂದ. ಹಳ್ಳಿ ಕಡೆ ಇವೆಲ್ಲ ಮಾಡೋದೇ ಒಂದು ಆವಾಗಿನ ರೂಢಿ, ಆವಾಗಿಂದನೂ. ಇನ್ನು ಇಲ್ಲಿಂದ ಅವ್ರನ್ನೆಲ್ಲ ಆಟೋ ಹತ್ಸಿದ್ವಿ, ಅವ್ರ ಮನೆಗೆ ಹೋದರು. ಇನ್ನು ಅದಾದಮೇಲೆ ನಾನು ನಮ್ಮ ಮನೆಯವರು ಇನ್ನೊಂದು ದೇವಸ್ಥಾನ ಇದೆ, ಅಂದರೆ ಸ್ವಲ್ಪ ದೂರ ಹೋಗಬೇಕು, ಅಂದರೆ ಒಂದು ಕಿಲೋಮೀಟ್ರ್ ಅಷ್ಟೇ.
ಇನ್ನು ಅಲ್ಲಿ ಹೋಗ್ತಾ ಆನ್ the way ನನ್ನ ಚಿಕ್ಕ ಮಗ ಮಲ್ಕೊಂಬಿಟ್ಟ. ನಾನು ನಮ್ಮ ಮನೆಯವರು ಇಬ್ಬರೇ ಹೋಗಿ ಅಲ್ಲಿಗೆ ಪೂಜೆ ಮಾಡಿಸ್ಕೊಂಡು ವಾಪಸ್ ರಿಟರ್ನ್ ಆದ್ವಿ. ಇದೇ ನೋಡಿ ಅದು ದೇವರು, ಇದು ಹೆಣ್ಣು ದೇವರು. ಇದು ಪೂಜೆ ಮುಗಿಸ್ಕೊಂಡು ರಿಟರ್ನ್ ಆದ್ವಿ. ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋನ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.